ನಮಸ್ಕಾರ ಎಲ್ಲರಿಗೂ. ಇವತ್ತು ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಒಂದೇ, ಏನಂದರೆ ಆ್ಯಕ್ಚುಲಿ ಲವ್ ಮ್ಯಾರೇಜ್ ಆದವ್ರದ್ದು, ಲವ್ ಮ್ಯಾರೇಜ್ ಮಾಡ್ಕೊಂಡ್ರೆ ಇಂಟರ್ ಕ್ಯಾಸ್ಟ್ ಅಂದರೆ ಬೇರೆ ಕ್ಯಾಸ್ಟು, ಒಂದು ಹುಡುಗ ಆಗಲಿ ಹುಡುಗಿ ಆಗಲಿ ಅವ್ರ ಕ್ಯಾಸ್ಟ್ ಬಿಟ್ಟು ಬೇರೆ ಕ್ಯಾಸ್ಟಲ್ಲಿ ಮದುವೆ ಆದರೆ, ಮದುವೆ ಆಗಿ ಅದು ಇಪ್ಪತ್ತು ವರ್ಷ ಆಗಲಿ ಸಾಯೋವರೆಗೂ ಆಗಲಿ, ಒಬ್ರನ್ನ ಮದುವೆ ಆಗಿ ಒಬ್ಬರ ಜೊತೆನೇ ಬಾಳ್ವೆ ಮಾಡ್ತಾಯಿದ್ರೆ ಅದು ಬೇರೆ ಜಾತಿ ಆದರೂ ಪರವಾಗಿಲ್ಲ, ಅದು ತಪ್ಪು. ಅದೇ ಒಂದೇ ಜಾತಿಯಲ್ಲಿ ಮದುವೆ ಆಗಿ ಒಬ್ಬ ಒಬ್ಬರ ಜೊತೆ ಮದುವೆಯಾಗಿ ಬೇರೆಯವ್ರನ್ನ ಇಟ್ಕೊಳೋದು, ಅದು ಅದೇ ಕ್ಯಾಸ್ಟಲ್ಲಿ ಬೇರೆಯವ್ರನ್ನ ಇಟ್ಕೊಂಡ್ರೆ ಅದು ತಪ್ಪಲ್ವ? ಅದು ಕರೆಕ್ಟಾ? ಸಮಾಜದ ವಿರುದ್ಧವಾಗಿ ಅದು ತಪ್ಪಲ್ಲ, ಅದು ಕರೆಕ್ಟ್ ಅಂತಾರ? ಒಬ್ಬರನ್ನ ಲವ್ ಮಾಡಿ ಮದುವೆಯಾಗಿ ಜೀವನ ಪರ್ಯಂತ ಅವ್ರ ಜೊತೆಲಿ ಜೀವನ ಮಾಡ್ತಾಯಿದ್ರೆ ಅದು ಬೇರೆ ಕ್ಯಾಸ್ಟ್ ಆಗಿದ್ರೆ ಅದು ತಪ್ಪು. ಅದೇ ಒಂದೇ ಕ್ಯಾಸ್ಟ್ ಅವ್ರನ್ನ ಮದುವೆ ಆಗಿ ಬೇರೆ ಯಾರನ್ನಾದ್ರೂ ಇಟ್ಕೊಂಡಿದ್ರೆ ಅದು ಕರೆಕ್ಟಾ? ಇದಕ್ಕೆ ಉತ್ತರ ನೀವೇ ಹೇಳಿ. ನಾನು ಹೇಳಿದ್ದು ಕರೆಕ್ಟಾ? ಕರೆಕ್ಟ್ ಆದರೆ ಎಸ್ ಅಂತ ಹಾಕಿ, ಇಲ್ಲ ನೋ, ಇಲ್ಲ ಅಂದರೆ ನೋ ಅಂತ ಹಾಕಿ ನೋಡೋಣ. ಇಲ್ಲ ಬೇರೆ ಏನಾದರೂ ಮೆಸೇಜ್ ಕಮೆಂಟ್ಸ್ ಇದ್ದರೆ ಹಾಕಿ ನೋಡೋಣ. ಸಮಾಜ ಈ ಹೇಗಾಗ್ಬಿಟ್ಟಿದೆ ಅಂದರೆ, ಒಂದೇ ಜಾತಿಯಲ್ಲಿ ಮದುವೆಯಾಗಿ ಬೇರೆಯವ್ರನ್ನ ಇಟ್ಕೊಂಡ್ರೆ ಅದು ಕರೆಕ್ಟು, ಅದಕ್ಕೆ ಯಾರು ಏನು ಅನ್ನಲ್ಲ, ಅದು ಓಕೆ ಅಂತಾರೆ, ಸರಿ ಅಂತಾರೆ, ಅದಕ್ಕೇನು ಹೇಳಲ್ಲ. ಅದೇ ಬೇರೆ ಕ್ಯಾಸ್ಟ್ನ ಲವ್ ಮ್ಯಾರೇಜ್ ಮಾ ಲವ್ ಮಾಡಿ ಮದುವೆ ಮಾಡಿಕೊಂಡು ರಿಜಿಸ್ಟ್ರ್ ಮ್ಯಾರೇಜ್ ಮಾಡಿಕೊಂಡ್ರೆ ಅದು ತಪ್ಪು. ಒಬ್ಬರನ್ನೇ ಮದುವೆ ಲವ್ ಮಾಡಿ ಮದುವೆ ಮಾಡಿಕೊಂಡು ಒಬ್ಬಳನ್ನೇ ಮಾಡಿಕೊಂಡು ಜೀವನ ಮಾಡ್ತಾಯಿದ್ರೆ ಅದು ಜನಕ್ಕೆ ತಪ್ಪಾಗಿ ಕಾಣಿಸುತ್ತೆ. ಅದೇ ಒಂದೇ ಕ್ಯಾಸ್ಟಲ್ಲಿ ಒಂದೇ ಜಾತಿಯಲ್ಲಿ ಮದುವೆ ಮಾಡಿಕೊಂಡು ಒಂದು ಇಪ್ಪತ್ತು ಜನ ಇಟ್ಕೊಂಡ್ರು ಅದು ತಪ್ಪಂತ ಕಾಣಿಸಲ್ಲ ಜನಕ್ಕೆ. ಸೊ ಈಗಿನ ಕಾಲದಲ್ಲಿ ಈಗ ಆಗ್ಬಿಟ್ಟಿದೆ ನೋಡಿ. ಇನ್ನೊಂದು, ಒಂದು ತಪ್ಪು ಮಾಡಿದ್ರೆ ಆ ತಪ್ಪಿನ ಅರಿವಾಗಿ ಅದು ತಪ್ಪು ಮಾಡಿದ್ದಾರೆ, ಒಪ್ಕೊಂಡಿದ್ದಾರೆ, ನಡಿ ಈಗ ಚೆನ್ನಾಗಿ ಬದುಕ್ತಾ ಇದ್ದಾರೆ, ಬಾಳ್ವೆ ಮಾಡ್ತಾ ಇದ್ದಾರೆ, ಚೆನ್ನಾಗಿರಲಿ ಅಂತ ಯಾರೂ ಬಯಸಲ್ಲ ನೋಡ್ರಿ. ಏ ಅವಳು ಓಡೋದವಳು, ಅವಳು ಲವ್ ಮಾಡ್ಕೊಂಡವಳು, ಅವಳು ಅವನ ಮದುವೆ ಮಾಡ್ಕೊಂಡವಳು, ಯಾವ ಜಾತಿನೋ ಯಾವ ಕುಲನೋ ಹಂಗಂತಾರೆ. ಅದೇ ಅದೇ ಜಾತಿಲಿ ಮದುವೆ ಆಗಿ ಬೇರೆಯವ್ರನ್ನ ಇಟ್ಕೊಂಡ್ರೆ ಅದು ಯಾವ ಕುಲ ಯಾವ ಇದು ಅದೆಲ್ಲ ತೆಗೆಯಲ್ಲ ಯಾರೂ, ಹೌದಿಲ್ಲ? ಹೇಳಿ. ಇದಕ್ಕೆ ಇದನ್ನ ಇದು ನನಗಾದ ಅನುಭವ. ಸೊ ನಿಮಗೇನು ಅನಿಸುತ್ತೆ ಅದನ್ನು ನಾನು ಕಮೆಂಟ್ಸ್ ಮೂಲಕ ತಿಳಿಸಿ. ಇದು ನನ್ನ ಮನಸ್ಸಿಗೆ ಬಂದಿದ್ದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡಿ ಹೇಳಿದ್ದೀನಿ.